ಇವತ್ತಿನ ಹುಡುಬಗಲ್ ತಾಲೂಕಿನ ನಗರಸಭಾ ಚುನಾವಣಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ಶಾಜಾ ಶಾಜಬೇಗ ಮತ್ತು ಜೆ ಡಿ ಎಸ್ನ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸರಣ ನವೀನ್ ಅವರು ಇವತ್ತು ವಿನ್ ಆಗಿದ್ದಾರೆ ಹದಿನೈದು ಮತಗಳು ನಮ್ದು ಹದಿನೆಂಟು ಮತಗಳು ಅವ್ರದ್ದು ಮುಖಾಂತರವಾಗಿ ವಿನ್ ಆಗಿದ್ದಾರೆ ಇದು ಕಾನೂನಕ್ಕೆ ಒಂದು ಬಹಿರಂಗವಾಗಿರ್ತಕ್ಕಂಥ ಕಾನೂನಕ್ಕೆ ತದ್ವರಿತಾ ಎಲೆಕ್ಷನ್ ಇದು ಒಂದು ಪಕ್ಷದಲ್ಲಿ ಗೆದ್ದು ನಮ್ಮ ಪಕ್ಷದ ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಹೋಗ್ಬಿಟ್ಟು ಆ ಕಡೆ ಕಾಂಗ್ರೆಸ್ಸನ್ನು ಗೆಲ್ಲಿಸಿದ್ದಾರೆ ಸೊ ಮುಂದಿನ ದಿವಸ ಇವರಿಗೆ ತಕ್ಕ ಪಾಠ ಉತ್ತರ ಹೇಗೆ ಕಲಿಸ್ಬೇಕನ್ನೋದ ಕಾನೂನು ರೀತಿಯಲ್ಲಿ ಕಲಿಸ್ಲಿಕ್ಕೆ ಸದಾ ನಾವು ಸಿದ್ಧವಾಗಿದ್ದೀವಿ ಈಗಾಗಲೇ ಎಲ್ಲ ರೀತಿ ಹೋರಾಟ ನಡೆಸಿದ್ದೀವಿ ಮುಂದೆ ಅವರಿಗೆ ಕಾನೂನು ಉತ್ತರ ಸಿಗುತ್ತೆ ಇನ್ನು ಮುಂದೆ ಯಾರೇ ನಗರಸಭಾ ಸದಸ್ಯರಾಗಬೇಕಾದ್ರೂ ಭಯ ಒಂದು ವಾತಾವರಣದಲ್ಲಿ ಓದಬೇಕಾಗುತ್ತೆ ಒಂದು ತಾಯಿ ಮನೆಯಲ್ಲಿ ಹುಟ್ಟಿ ಒಂದು ತಾಯಿ ಮನೆಗೆ ಬಿಟ್ಟು ಆ ತಾಯಿ ಬೆಲೆ ಬಿಟ್ಟು ಇವತ್ತು ಸರಳ ಅಂತ ಒಬ್ಬ ಲೇಡಿ ಬಗ್ಗೆ ಮಾತಾಡ್ತೀನಿ ನಾನು ಶ್ರೀಮತಿ ಸರಳ ನನ್ನ ಅಣ್ಣ ಅಣ್ಣ ಅಂತ ಕರೆದು ನನ್ನ ಕಡೆ ಬೀಪರನ್ನು ತೊಗೊಂಡು ಹಣ ತಗೊಂಡು ಇವತ್ತು ಒಬ್ಬ ಅದೇ ಜಾತಿಯವ್ರನ್ನ ನಿಲ್ಲಿಸಿದ್ರೆ ಒಬ್ಬ ಗೊಲ್ಲ ಜಾತಿಯವ್ರನ್ನ ನನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದರೆ ಇವತ್ತು ಶಾಜಾ ಬೇಗಮ್ ಅವ್ರಿಗೆ ಎಲ್ಪ್ ಮಾಡಿದ್ದಾರೆ ಇವತ್ತು ಲಾಸ್ಟು ಡಾಕ್ಟರ್ ಖಾನು ಅಧ್ಯಕ್ಷ ಆಗಿದ್ದರು ಆಮೇಲೆ ಶೇಜಾ ಬೇಗಮ್ ನಮ್ಮ ರಿಯಾಜರ್ ಅವರ ಆಗಿದ್ರು ಲಾಸ್ಟು ರಿಯಾಜರ್ ಅವರಾಗಿದ್ದರು ನಾಲ್ಕನೇ ಬಾರಿ ಕೂಡ ಶಾಜಾ ಬೇಗಮ್ ಆಗಿದ್ದಾರೆ ಸೊ ನನ್ನ ಕಡೆ ಪದ್ಮ ಅನ್ನೋರನ್ನೇ ಆಗಿ ಮಾಡಿದ್ವಿ ಆ ಕಡೆ ಅವರು ಶಾಜಾ ಬೇಗನ್ ಮಾಡಿದ್ದಾರೆ ಇದು ವಿನ್ ಆಗಿದೆ ಖಂಡಿತವಾಗ್ಲೂ ನಾನು ಆದವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳ್ತೀನಿ ಆದರೆ ಇದು ರಾಜಕೀಯದು ದುರುದ್ದೋಷ ಒಳ್ಳೇದಲ್ಲ ನಾನು ಮುಳಬಾಗ ತಾಲೂಕಲ್ಲಿ ಗಲಾಟೆಗಳಾಗಬಾರ್ದು ಗಲಾಟಗಲಾಗಬಾರ್ದು ಅಂತ ತುಂಬ ನಾನು ಶಾಂತಿಯುತವಾಗಿ ನಾನು ಟ್ರೈ ಮಾಡ್ತಾ ಇದ್ದೀನಿ ಆದರೆ ಕಾಂಗ್ರೆಸ್ನ ಕೆಲವು ವರ್ತಕರು ವರ್ತಕರು ಇವು ಕಾಂಗ್ರೆಸ್ನ ವರ್ತಕರು ನಮ್ಮಲ್ಲಿ ಈ ಕಲಹ ಉಂಟು ಮಾಡಬೇಕಂತ ಟ್ರೈ ಮಾಡ್ತಾವ್ರೆ ಸೊ ಖಂಡಿತವಾಗ್ಲೂ ಮುಂದಿನ ದಿವಸ ಕಾನೂನು ರೀತಿಯಲ್ಲಿ ಇವರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅನ್ನೋದ ಕಾದ್ ನೋಡ್ತೀನಂತೆ ನಮಸ್ಕಾರ